1948. ಅವತ್ತು ಅಂತಹ ಮಹಾತ್ಮನನ್ನ ಕೊಂದಿದ್ದಕ್ಕೆ, ಆ ಮಹಾತ್ಮನ ಹಿರಿಮೆಗೆ ಸಾಕ್ಷೀಭೂತವಾಗಿ, ಅರ್ಹವಾಗಿ ದೇಶದಲ್ಲಿ ಎಲ್ಲೂ ಹಿಂಸೆ ಆಗಲಿಲ್ಲ. ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮದೇ ದೇಶದಲ್ಲಿ, ಬೇರೆ ದೇಶಗಳಲ್ಲಿ ಈ ತರ ಹತ್ಯೆ ಆದಾಗ ಸಾಕಷ್ಟು ಸಾವು, ನೋವು, ಹಿಂಸೆ ಇವೆಲ್ಲ ಆಗುತ್ತೆ. ಆದ್ರೆ ಆವತ್ತು ಮಹಾತ್ಮ ಗಾಂಧೀಜಿಯನ್ನ ಕೊಲ್ಲಲಾಯ್ತು ಅಂದಾಗ ನಮ್ಮ ದೇಶದಲ್ಲಿ ಕೆಲವೊಂದು ಕಡೆಗಳಲ್ಲಿ ಕೆಲವೊಂದು ಜನರು ಸಿಹಿ ಹಂಚಿ, ಸಕ್ಕರೆ ಹಂಚಿ ಸಂಭ್ರಮಿಸಿದ್ರು ಅಂತ ಹೇಳಿದ್ರು. ಬಹಳ ಕಡಿಮೆ ಜನ, ಬಹಳ ಕಡಿಮೆ ಜನ ಮಹಾತ್ಮ ಗಾಂಧೀಜಿ ಸತ್ತ ಅಂತ ಗೊತ್ತಾಗಿ ಸಕ್ಕರೆ ಹಂಚಿದ್ರು. ಆದ್ರೆ ಇಡೀ ದೇಶದ ಬಹುತೇಕ ಜನ ಗೊತ್ತಾದ ತಕ್ಷಣ ಕಣ್ಣೀರ್ ಹಾಕಿದ್ರು, ಕಣ್ಣೀರ್ ಹಾಕಿದ್ರು, ಊಟ ಬಿಟ್ರು, ಪಶ್ಚಾತ್ತಾಪ ಪ್ರಾಯಶ್ಚಿತ್ತದ ರೀತಿಯಲ್ಲಿ ನೋವು ಅನುಭವಿಸಿದ್ರು. ಮನೆಯ ಹಿರಿಯನನ್ನ ಒಂದು ರೀತಿಯಲ್ಲಿ ದೇವಾತ್ಮನನ್ನ, ಪರಮಾತ್ಮನನ್ನ ಕಳ್ಕೊಂಡ ಹಾಗೆ ಮಹಾತ್ಮನನ್ನ ಕಳ್ಕೊಂಡಿದ್ದಕ್ಕೆ ದೇಶದ ಜನ ಪ್ರತಿಕ್ರಿಯಿಸಿದ್ರು. ನನಗೆ ಇವತ್ತು ಗೊತ್ತಾಗಿದ್ದೇನು ಅಂದ್ರೆ, ಮಹಾತ್ಮ ಗಾಂಧೀಜಿಯನ್ನ ಕೊಲ್ಲೋದಿಕ್ಕೆ ಪಿತೂರಿಗಳು, ರೂಪುರೇಷೆಗಳು ಇದೇ ಊರಿನಲ್ಲೇ ಆಗಿತ್ತು ಅಲ್ವೇನಪ್ಪ? ಆ ತರಹದ ಒಂದು ಇತಿಹಾಸವನ್ನ ಸ್ಥಳೀಯರು ಹೇಳ್ತಿದ್ರು, ಹೇಳಿದ್ರು ಇವತ್ತು ಬೆಳಗ್ಗೆ. ಈ ಊರಿನಲ್ಲಿದ್ದಂತಹ ಒಂದು ದೊಡ್ಡ ಜಮೀನ್ದಾರನ ಮನೆಯಲ್ಲಿ ಮಹಾತ್ಮ ಗಾಂಧೀಜಿಯನ್ನ ಕೊಲ್ಲೋದಿಕ್ಕೆ ಪಿತೂರಿಯನ್ನ ಇಲ್ಲೇ ಮಾಡಲಾಗಿತ್ತು. ಹಾಗಾಗಿ ಮಹಾತ್ಮ ಗಾಂಧೀಜಿಯನ್ನ ಕೊಂದ ಸುದ್ದಿ ಬಂದ ತಕ್ಷಣ ಊರಿನ ಜನ ಯಾವ ಮನೆಯಲ್ಲಿ ಈ ತರಹದ ಪಿತೂರಿಗಳು, ಗೋಡ್ಸೆಗಳು ಬಂದಿದ್ದ ಇವ್ರಿಗೆ?
ಇಲ್ಲೇ ಪಕ್ಕದ ಊರಾಗಿದ್ರು ಅವ್ರು, ಎಕ್ಸಾಂಬಲ್ದವ್ರು ಗೋಡ್ಸೆ ಅವ್ರು.
ಇಲ್ಲೇ ಆ ಮಹಾರಾಷ್ಟ್ರ ಅವನು, ಆದ್ರೆ ಇಲ್ಲಿ
ಇಲ್ಲೇ ನಡನಾಡ ಓಡಾಟ ಎಲ್ಲ ಇಲ್ಲೇ.
ಈ ಭಾಗದಲ್ಲಿ ಆ ಪಿತೂರಿಗೆ ಪಾಲ್ದಾರರಾಗಿದ್ರು ಅನ್ನುವಂತಹ ಮನೆ ಮೇಲೆ ಸ್ಥಳೀಯರು ನುಗ್ಗಿ ಆಸ್ತಿ ಪಾಸ್ತಿ ನಷ್ಟ ಹಾಕಿ, ನಷ್ಟ ಮಾಡಿ ಬೆಂಕಿ ಹಚ್ಚಿದ್ರು ಅಂತ ಸ್ಥಳೀಯರು ಹೇಳ್ತಾ ಇದ್ರು. ಮಹಾತ್ಮ ಗಾಂಧೀಜಿ ಇದ್ದಿದ್ರೆ ಅದನ್ನ ಒಪ್ತಾ ಇರ್ಲಿಲ್ಲ. ಆ ಮನೆಗೆ ಬೆಂಕಿ ಹಚ್ಚಿದ್ದನ್ನಾಗ್ಲಿ, ಅವತ್ತು ಇವ್ರು ಯಾರು ಹೊಡೆದು ಬಡ್ದು ಮಾಡಿಲ್ಲ, ಹಿಂಸೆ ಮಾಡಿಲ್ಲ ಅನ್ಸ್ಕೊಳ್ತೀನಿ ನಾನು. ಆದ್ರೆ ಬೆಂಕಿ ಹಚ್ಚಿದ್ರು, ಕೆಲವಾರು ದಿನಗಳ ಕಾಲ ವಾಡೆ ಉರಿಯಿತು ಅಂತ ಹೇಳ್ತಾ ಇದ್ರು ಸ್ಥಳೀಯರು. ಮಹಾತ್ಮ ಗಾಂಧೀಜಿ ಒಪ್ತಾ ಇರ್ಲಿಲ್ಲ. ಅಸಹಕಾರ ಚಳವಳಿಗೆ ಕರೆ ಕೊಟ್ಟಾಗ ಚೌರಿ ಚೌರಾದಲ್ಲಿ, ಉತ್ತರ ಪ್ರದೇಶದ ಒಂದು ಭಾಗ ಅನ್ಸುತ್ತೆ, ಉತ್ತರ ಪ್ರದೇಶ ಯಾವುದೋ ಒಂದು ಉತ್ತರ ಭಾರತದಲ್ಲಿ, ಆ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಪೊಲೀಸರು ಏನೋ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರು ಬ್ರಿಟಿಷರ ಅಧೀನದಲ್ಲಿದ್ದಂತಹ ಪೊಲೀಸರು ಅನ್ನುವಂತಹ ಕಾರಣಕ್ಕಾಗಿ ಆವತ್ತು ಸ್ವಾತಂತ್ರ್ಯ ಹೋರಾಟಗಾರರು ಆ ಪೊಲೀಸ್ ಸ್ಟೇಷನ್ಗೆ, ಆ ಊರಿನ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಅದಕ್ಕೆ ಬೀಗ ಹಾಕಿ ಒಳಗಡೆ ಪೊಲೀಸರನ್ನ ಕೂಡ ಹಾಕಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು. ಸುಮಾರು 15-20 ಜನ ಪೊಲೀಸರು ಒಳಗಡೆ ಬೆಂಕಿನಲ್ಲಿ ಸುಟ್ಟು ಕರಕಲಾದ್ರು. ಇಲ್ಲ, ಇದು ಹಿಂಸೆ, ಹಿಂಸೆಯ ಮೂಲಕ ನಾವು ತೆಗೆದುಕೊಳ್ಳುವಂತಹ ಸ್ವಾತಂತ್ರ್ಯಕ್ಕೆ ಅರ್ಥವೂ ಇರೋದಿಲ್ಲ, ನಾವು ಅದಕ್ಕೆ ಅರ್ಹರು ಆಗೋದಿಲ್ಲ ಅಂತೇಳಿ ಮಹಾತ್ಮ ಗಾಂಧೀಜಿ ಇಡೀ ದೇಶಾದ್ಯಂತ ಜನ ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ದಾಗ ನೇರಾನೇರವಾಗಿ ಒಂದೇ ಮಾತಿನಲ್ಲಿ ಇಡೀ ಹೋರಾಟವನ್ನ ಹಿಂಪಡೆದಂತಹ ಪುಣ್ಯಾತ್ಮ ಮಹಾತ್ಮ ಗಾಂಧಿ. ದೇಶದಲ್ಲಿ ಜನ ದೇಶಭಕ್ತಿಯಿಂದ ಉತ್ತೇಜಿತರಾಗಿ ಬ್ರಿಟಿಷರನ್ನ ತೊಲಗಿಸೇ ತೊಲಗಿಸ್ತೀವಿ ಅಂದಾಗ 20-22ನೇ ಇಸ್ವಿಯ ಸಂದರ್ಭದಲ್ಲಿ, ಅದಾದ ನಂತರ 25 ವರ್ಷಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಆದ್ರೆ ಅಂತಹ ಒಂದು ಸಂದರ್ಭದಲ್ಲೂ ಮಹಾತ್ಮ ಗಾಂಧೀಜಿ ನಮ್ಮ ಹೋರಾಟಗಾರರು ಹಿಂಸೆ ಮಾಡಿದ್ರು, ಕೊಂದ್ರು ಅಂತೇಳಿ ಇಡೀ ಹೋರಾಟವನ್ನೇ ಹಿಂಪಡೆದಂತಹ ಮಹಾಪುರುಷ ಮಹಾತ್ಮ. ಅಂತಹ ಮಹಾತ್ಮ ತನ್ನ ಸಾವಿನ ನಂತರ ಯಾರಾದ್ರೂ ಹೀಗೆ ಮಾಡಿದ್ದು ಗೊತ್ತಾದ್ರೆ ಬಹುಶಃ ಏನು ಗೊತ್ತಾಗಿದ್ದಿದ್ರೆ ಕ್ಷಮೆ ಕೇಳ್ತಾ ಇದ್ರು, ನೋವು ತಿಂತಾ ಇದ್ರು, ಪ್ರಾಯಶ್ಚಿತ್ತವಾಗಿ ಬಹುಶಃ ಉಪವಾಸವನ್ನು ಮಾಡ್ತಾ ಇದ್ರು.